Come to the class, why people standing outside in the corridor, don't do that. ನಾನು ಅದು ಹೇಳಿದ ತಕ್ಷಣ my ma'am was like, ಅವ್ರು ಹಿಂಗಿದ್ದವ್ರು ಲಿಟ್ರಲಿ ಶೀಸ್ ಲೈಕ್ ಶಿಟ್. ಅದು ಹಿಂಗೆ ಕನ್ನಡ ಮ್ಯಾಮ್ ಹೆಂಗೆ ಮಾತಾಡ್ತಿದ್ರು, ನಮ್ಮ ಇಂಗ್ಲೀಷ್ ಮ್ಯಾಮ್ ಹೆಂಗೆ ಮಾತಾಡ್ತಿದ್ರು, ನಮ್ಮ ಕಂಪ್ಯೂಟರ್ ಸರ್ ಹೆಂಗೆ, ಇದನ್ನೆಲ್ಲ ತೋರಿಸ್ತಿದ್ದೆ. ಬಟ್ ಎಲ್ಲರದ್ದು ಮರ್ಯಾದೆ ತೆಗ್ದಿದ್ದೆ ನಾನು ಇಂಡೈರೆಕ್ಟ್ಲಿ. ಎಲ್ಲಿ ಹೋದ್ರೂ ನೀವು ತುಂಬ ಬಾಯ್ಸ್ ಥರ ಮಾತಾಡ್ತೀರಾ, ನಿಮ್ಮ ಆ್ಯಟಿಟ್ಯೂಡ್ ಎಲ್ಲ ಬಾಯ್ಸ್ ಥರ. ಅಫ್ಕೋರ್ಸ್ ನಂಗಿರೋದೆಲ್ಲ ಗಂಡು ಮಕ್ಳೇ ಫ್ರೆಂಡ್ಸು, ಅವ್ರ ಜೊತೆಗೆ ಸೇರಿ ಸೇರಿ ನನ್ಗೆ ಅದೇ ನನಗೂ ಬಂದ್ಬಿಟ್ಟಿದೆ, ಆ ನೇಚರೇ ನನಗೂ ಬಂದ್ಬಿಟ್ಟಿದೆ. ಹಾಗಾಗಿ ನಾನು ಹಂಗಿದ್ದೀನಿ ಅಷ್ಟೇ ಅಂತ ಅಂದ್ಬಿಟ್ಟು ಕೆಲವ್ರು ಅದಕ್ಕೋಸ್ಕರ ರಿಜೆಕ್ಟ್ ಮಾಡಿಬಿಟ್ಟಿದ್ರು.
ಸೊ ಕಾಮಿಡಿ ಕಿಲಾಡಿಗಳು ಬರೋಕ್ಕೂ ಮುಂಚೆ ಯಾವ ಥರ ಇರ್ತಿತ್ತು ನಿಮ್ಮ ಲೈಫು? ಮತ್ತೆ ಆಬ್ವಿಯಸ್ಲಿ ಇವಾಗ ಏನಾರ ಒಂದು ಸ್ವಲ್ಪ ನೀವು ಸಾಧನೆ ಮಾಡಿದ್ದೀರಾ ಅಂತಂದ್ರೆ ನಿಮ್ಮ ಚೈಲ್ಡ್ಹುಡ್ ಅಲ್ಲಿ ನಿಮಗೆ ಅದ್ರದ್ದು ಒಂದು ಸ್ವಲ್ಪ ಝಲಕ್ ಅಂತ ಗೊತ್ತು ಹಾ ಇರುತ್ತೆ.
ಛಾಯೆಗಳೇನಾರು ಬಿದ್ದಿರುತ್ತೆ ಅಂತ.
ಸೊ ಅಲ್ಲಿಂದ ನೀವು ಪ್ರಯತ್ನ ಪಟ್ಟು ಇವಾಗ ಇಲ್ಲಿಗೆ ಬಂದು ಆ ಥರದ್ದು ಏನಾದರೂ ಆಗಿರೋದಾ? ಏನೇನು ನೀವು ಪ್ರಯತ್ನ ಪಟ್ಟಿದ್ದೀರಾ ಇಲ್ಲಿ ತನಕ ಬರೋದಕ್ಕೆ ಅಂತ?
ಅಂದರೆ ನನಗೆ ಚಿಕ್ಕ ವಯಸ್ಸಿಂದಾನು ಸಮಥಿಂಗ್ ಲೈಕ್ ಈ ಜಾಸ್ತಿ ಈ ಆರ್ಮಿ ಸಿನಿಮಾಗಳು ನೋಡ್ತಿದ್ದೆ ನಾನು.
ಹ್ಮ್
ಹಾಗಾಗಿ ಅದ್ರಲ್ಲಿ ಏನಾದರೂ ಆಗಬೇಕು, ಆರ್ಮಿಯಲ್ಲಿ ಏನಾದರೂ ಆಗಬೇಕು. ಬಟ್ ಅದಕ್ಕೆ ಇಷ್ಟೊಂದೆಲ್ಲ ಕಷ್ಟಪಡೋದಿರುತ್ತೆ ಅಥವಾ ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ, ಸೋ ಕಾಲ್ಡ್ ಎಕ್ಸಾಮ್ಸ್ ಇರುತ್ತೆ, ಅದಕ್ಕೂ ತುಂಬ ಓದಬೇಕು.
ಹ್ಮ್
ಇದೆಲ್ಲ ಗೊತ್ತಿರಲಿಲ್ಲ ನನಗೆ.
ಓದೋದಾದ್ರೆ ಆಗಲ್ಲ ಅಂತ.
ಆಗಲ್ಲ ಆಗಲ್ಲ ಅಂದ್ರೆ ಬರಲ್ಲ, ಒಲ್ದಿಲ್ಲ ನಮಗೆ, ಏನು ಮಾಡೋದು.
ಹ್ಮ್
ಸೊ ಆ ಥರ ಎಲ್ಲ ಇದು ಮಾಡೋದು ತುಂಬ ಕಷ್ಟ ಆಯಿತು. ಬಟ್ ನಂಗೆ ಸಿನಿಮಾ ಎಲ್ಲ ನೋಡಬೇಕಾದ್ರೆ ಈ ಅಂಬರೀಷ್ ಸರ್ದು ವಂದೇ ಮಾತರಂ ಸಿನಿಮಾ ಎಲ್ಲ ಅದನ್ನು ನೋಡಬೇಕಾದ್ರೆ ಆರ್ಮಿಗೆ ಹೋಗ್ಬೇಕು ಗುರು. ಆಮೇಲೆ ಸೈನಿಕ ಸಿನಿಮಾ ನೋಡಬೇಕಾದ್ರೆ, ಈಗ ರೀಸೆಂಟಾಗಿ ಅಮರನ್ ಸಿನಿಮಾ, ಆ ಥರದ ಸಿನಿಮಾಗಳೆಲ್ಲ ಅವಾಗೆಲ್ಲ ನೋಡುವಾಗ ಹಂಗೆ ತುಂಬ ಅನ್ಸೋದು, ಕೈಂಡ್ ಆಫ್ ಆರ್ಮಿಗೆ ಹೋಗ್ಬೇಕು ಗುರು.
ಹ್ಮ್ ಹ್ಮ್
ಆ ಡ್ರೆಸ್ಸೇ ಆ ಡ್ರೆ ಇವತ್ತಿಗೂ ನಂಗೆ ಆ ಬಟ್ಟೆ ನೋಡ್ರೆ ಹುಚ್ಚು ಬಂದಂಗೆ ಆಗ್ಬಿಡುತ್ತೆ.
ಆರ್ಮಿದಾ?
ಅಯ್ಯೋ ಎಷ್ಟು ಚೆನ್ನಾಗಿದೆ ಅಲ್ವಾ, ಒಂದ್ಸತಿ ಹಗ್ ಮಾಡೋಣ ಅವ್ರನ್ನ ಅಂತ ಅನ್ಸತ್ತೆ. Because C, ನಾವು ಈಗ ಈಗ ನನ್ನನ್ನು ಮದುವೆ ಆಗಿದ್ದಾರೆ, so I love my husband.
ಹ್ಮ್
ನನಗೊಂದು ಮಗು ಆಗಿದೆ, ಅದು ನನ್ನ ನನ್ನಿಂದ ಬ ನನ್ನ ಮಗು ಬಂದು, so I love my child. But ಏನೋ ಸಂಬಂಧನೇ ಇಲ್ಲ. ಬಟ್ ಯಾಕೆ ಅವ್ರು ನಮ್ಮ ದೇಶನ ಅಷ್ಟು ಪ್ರೀತಿ ಮಾಡ್ತಾರೆ, ಅಷ್ಟು ಇದು ಮಾಡಿ ನಾನು ದೇಶಕ್ಕೋಸ್ಕರ ಹೋಗ್ತೀನಿ ಗುರು, ನಾನು ಪ್ರಾಣ ಕೊಡ್ತೀನಿ ಗುರು.
ಹ್ಮ್ ಹ್ಮ್ ಹ್ಮ್
ಜೀವ ಪ್ರಾಣ ಅನ್ನೋದು ಎಷ್ಟು ದೊಡ್ಡ ವಿಷಯ ಅಲ್ವಾ ಅದು. ಅವ್ರು ಹೋಗಿ ಅವ್ರು ಯಾಕೆ ನಮಗೋಸ್ಕರ ತ್ಯಾಗ ಮಾಡಬೇಕು? Why should somebody go and fight in the border ನಮಗೋಸ್ಕರ ಅಲ್ವಾ? ಅದು ತುಂಬ ದೊಡ್ಡದಲ್ವಾ, ಆ ಥರ ಯೋಚನೆ ಮಾಡೋದು ತುಂಬ ದೊಡ್ಡ ಮನಸ್ಥಿತಿ ಇರೋರಲ್ವಾ. ಸೊ ನಾವು ಆರ್ಮಿಗೆ ಹೋಗಬೇಕು, ಅಟ್ಲೀಸ್ಟ್ ಅಲ್ಲಿನ ಲೈಫ್ ಸ್ಟೈಲ್ ಏನು ಅಂತ ಗೊತ್ತಾದರೆ ಇಲ್ಲಿ ನಾವು ಸ್ವಲ್ಪ ಮುಚ್ಕೊಂಡು ಕರೆಕ್ಟಾಗಿ ಜೀವನ ಮಾಡ್ಕೊಂಡು ಹೋಗ್ತೀವಿ ಅನ್ನೋದು ನನ್ನ ಥಾಟು.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಆರ್ಮಿಗೆ ಹೋಗಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ಸ್ಕೂಲ್ ಡೇಸಲ್ಲೆಲ್ಲ ಎನ್ ಸಿ ಸಿಗೆ ಎಲ್ಲ ಹೋಗ್ತಿದ್ವಿ, ಏನೇನೋ ಟ್ರೈನಿಂಗ್ಸ್ ಎಲ್ಲ ಏನೇನು ಇರ್ತಿತ್ತು ಅದೆಲ್ಲ ಮಾಡ್ತಿದ್ವಿ. ಅಲ್ಲೇ ಒಂಥರ ಹೆಣ ಎತ್ತದಂಗೆ ಆಗ್ಬಿಡೋದು.
ಎನ್ ಸಿ ಸಿ ಟ್ರೈನಿಂಗಲ್ಲಿ.
ಮಮ್ಮಿ ಹಾಂ ಓಡು, ಓ ದಿವಾರ್ ಟಚ್ ಕರ್ಕೆ ಅವು, ಏ ದಿವಾರ್ ಟಚ್ ಕರ್ಕೆ, ಅಲ್ಲಿ ಏನು ಕಾಣಿಸ್ತಿದೆ ಅಂತ ಫಸ್ಟೆಲ್ಲ ಸ್ಟಾರ್ಟಿಂಗಲ್ಲಿ ಜೋಶು ನನಗೆ, ಅಲ್ಲಿ ಏನು ಕಾಣಿಸ್ತಿದೆ, wall go touch and come ಅನ್ನೋದು ನಾನು.
ಹಾ
ಅಯ್ಯೋ ಅಯ್ಯೋ ದೇವ್ರೇ, ಅಷ್ಟು ದೂರ ಇರೋದನ್ನ ಹಾ ಓಡೋಗು ಓಡ್ ಬಂದು.
ಹಾ
ಅವಾಗೆಲ್ಲ ಫುಲ್ಲು ಸತ್ನ ಇದ್ದಂಗೆ ಇದ್ದೆ ನಾನು ಎನ್ ಸಿ ಸಿಗೆ ಹೋಗ್ಬೇಕಾದ್ರೆ, ಸೋ ಥಿನ್, ಹಂಗೆ ಓಡ್ಸೋರು ಹಂಗೆ ಎಕ್ಸಸೈಸ್ ಮಾಡ್ಸೋರಲ್ಲ ಅಂತ.
ಹಾ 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 ಹಾ
ಆಮೇಲೆ ಗೊತ್ತಾಯ್ತು ಇದೆಲ್ಲ ಕಷ್ಟಪಡಬೇಕು ಗುರು ನೀನು ಆರ್ಮಿಗೆ ಹೋಗೋದಕ್ಕೆ ಅಂತೇಳಿ. ಹೌದಾ ಸರಿ ಓಕೆ ಫೈನ್.
ಅಲ್ಲಿಗೆ ಸುಮ್ಮನೆ ಆಗ್ಬಿಡ್ತಿದ್ದೆ.
ಹಾ
ಬಟ್ ಕ್ರಮೇಣ ಹೋಗ್ತಾ ಹೋಗ್ತಾ ಯಾಕೋ ಸ್ವಲ್ಪ ಕಲ್ಚರಲ್ಸ್ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ಆಗ್ತಾ ಹೋಯಿತು. ಡಾನ್ಸ್ ಮಾಡಬೇಕು, ಹಾಡು ಹಾಡಬೇಕು.
ಹ್ಮ್
ನಾನು ಜಾಸ್ತಿ ಇಮಿಟೇಟ್ ಮಾಡ್ತಿದ್ದೆ ಟೀಚರ್ಸ್ಗಳು ಹೆಂಗೆ ಮಾತಾಡ್ತಾರೆ ಅಂತ. ನಮಗೊಬ್ರು ಮ್ಯಾಥಮೆಟಿಕ್ಸ್ ಟೀಚರ್ ಇದ್ದರು.
ಹಾ
I don't know, ಈ ಎಪಿಸೋಡ್ ನೋಡಿದ್ರೆ ಬಹುಶಃ ನನಗೆ ಬೈಬೋದೇನೋ, ಬಟ್ ಸಂಭವ ನಾನು ಹೆಂಗಿದ್ರು ನಿಮ್ಮ ಕೈಗೆ ಸಿಗಲ್ಲ ಅಂತ ನಂಗೊಂದು ಕಾನ್ಫಿಡೆನ್ಸು. ಹಾಗಾಗಿ ನಾನು ಅದನ್ನು ಮಾಡಿ ತೋರಿಸ್ತೀನಿ.
ಹಾ
ನನ್ನ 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 ಜೊತೆ ಓದಿದವ್ರು ಯಾರಾದರೂ ಈ ಎಪಿಸೋಡ್ ನೋಡ್ತಾ ಇದ್ರೆ ಬಹುಶಃ they will connect. What happen, why this was, why this much sound, ಒಂಥರ ವಿಚಿತ್ರವಾಗಿ ಮಾತಾಡ. She she was a Malayali. Mathematics, multiplication, division, subtraction ಹಂಗೊಂಥರ ಮಾತಾಡೋರು.
hmm
Where is your principal, where is your uniform, I will beat you Nayana ಅನ್ನೋರು.
ಆ ಸ್ಲ್ಯಾಂಗ್ ಅಲ್ಲೇ ಬರೋದು. ಹಾ
ನನಗೆ ಅವರು ನೋಡಿದ್ರೆ I use to like, ನಂಗೆ ಮ್ಯಾಥ್ಸ್ ಅಂದರೆ ಆಗಲ್ಲ ಆಯಿತು. To be frank, I hate numbers.
ಹಾ ಹಾ ಹಾ
Maths ಅಂದರೆ ಆಗ್ತಿರ್ಲಿಲ್ಲ. ಸೊ ಇವ್ರೇನು ಮಾಡೋರು, ಅವ್ರಿಗೆ ಟಾರ್ಗೆಟೇ ನಾನು ಕ್ಲಾಸಿಗೆ ಬಂದು ನನ್ಗೆ ಯಾಕೆ ನೋಡ್ತೀರಾ ನನ್ನ ಅಂತ ನನಗೆ ಹಂಗೆ ಅನ್ಸೋದು. ಬಟ್ ಅವ್ರು ಬಂದಿದ ತಕ್ಷಣ ಫಸ್ಟ್ ಇದು homework, show me your homework, where is your class class work,
ಯಾಕೆ ನೀವ್ ಯಾಕೆ ಅಷ್ಟೊಂದು ಅವ್ರಿಗೆ ಅಟ್ಯಾಚ್ ಆಗ್ಬಿಟ್ರಿ ಅಂತ?
because of a slang. ನಂಗೆ ಆ ಥರ ಡಿಫ್ರೆಂಟಾಗಿ ಯಾರಾದರೂ ಮಾತಾಡ್ತಿದ್ರೆ I start seeing like ಏನೋ ಡಿಫ್ರೆಂಟ್, ನನಗಿಂತಲೂ ಏನೋ ವಿಚಿತ್ರವಾಗಿ ಮಾತಾಡ್ತಿದ್ದಾರಲ್ಲ ಅವರು ಅಂತ I start seeing them.
ಹ್ಮ್ ಹ್ಮ್ ಇಮಿಟೇಟ್. Okay.
ಹಾಗಾಗಿ ಟೀಚರ್ಸ್ನ ಇಮಿಡಿಯೇಟ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಇವ್ರೇನು ಮಾಡೋರು, ಇಂಟರ್ ಸ್ಕೂಲ್ ಕಾಂಪಿಟೇಷನ್ಸ್ಗೆಲ್ಲ ಕರ್ಕೊಂಡು ಹೋಗೋಕ್ಕೆ, ಇಲ್ಲೇ ಸ್ಕೂಲ್ ಒಳಗಡೆ ಈ ಟ್ಯಾಲೆಂಟ್ಸ್ ಡೇ ಥರ ಏನೇನೋ ಮಾಡೋರಲ್ಲ, ಅದಕ್ಕೆಲ್ಲ ಮಾಡಬೇಕಾದ್ರೆ ಓಕೆ ಏನು ಮಾಡ್ತೀಯಾ, ನಾನು ಮ್ಯಾಥ್ಸ್ ಟೀಚರ್ ಥರ ಮಾತಾಡ್ತೀನಿ ಅಂತ.
ಹಾ
ನಾನು ನಮ್ಮ ಮ್ಯಾಥ್ಸ್ ಟೀಚರ್ ಒಂದು ಸೆಕೆಂಡ್ ತಬ್ಬಿ ಸ್ಟಾರ್ಟೆಡ್ ಸೀಯಿಂಗ್ ಲೈಕ್ this, ಏನು ಮಾಡ್ತಿದ್ದಾಳೆ ಇವಳು ಅಂತ. ಅಂದರೆ ಏನು ಮಾಡಕ್ಕೆ ಹೊರಟಿದ್ದಾಳೆ ಇವಳು, ನನ್ನ ಥರ ಇಮಿಟೇಟ್ ಮಾಡ್ತಾಳ, ಏನು ಮಾಡ್ಬೋದು ಅಂತ. ನಾನು come to the class, why people standing outside in the corridor, don't do that ಅಂತ ಹಂಗೆಲ್ಲ ಮಾತಾಡೋರಲ್ಲ. Want to go for the washroom ಅಂತ ಹಂಗೆಲ್ಲ ಕೇಳೋರಲ್ಲ. ನಾನು ಅದು ಹೇಳಿದ ತಕ್ಷಣ my ma'am was like, ಅವ್ರು ಹಿಂಗಿದ್ದವ್ರು ಲಿಟ್ರಲಿ ಶೀಸ್ ಲೈಕ್ ಶಿಟ್ ಅದು ಹಿಂಗೆ. ಆಮೇಲೆ ಕ್ಲಾಸ್ ನನಗೆ ಗೊತ್ತಿತ್ತು ಪಕ್ಕ ಕ್ಲಾಸ್ ರೂಮ್ಗೆ ಹೋದ್ಮೇಲೆ she will take me left and right ಅಂತ ನನಗೆ ಗೊತ್ತಿತ್ತು. ಬಟ್ ಸ್ಟಿಲ್ ಜನ ಎಲ್ಲ ನಗ್ತಿದ್ರು, ಎಂಜಾಯ್ ಮಾಡ್ತಿದ್ರು, ಮೇಡಮ್ ಸೂಪರ್ ಮೇಡಮ್ ಅಂತ.
ಹಾ
ಆಮೇಲೆ ಕನ್ನಡ ಮ್ಯಾಮ್ ಹೆಂಗೆ ಮಾತಾಡ್ತಿದ್ರು, ನಮ್ಮ ಇಂಗ್ಲೀಷ್ ಮ್ಯಾಮ್ ಹೆಂಗೆ ಮಾತಾಡ್ತಿದ್ರು, ನಮ್ಮ ಕಂಪ್ಯೂಟರ್ ಸರ್ ಹೆಂಗೆ, ಇದನ್ನೆಲ್ಲ ತೋರಿಸ್ತಿದ್ದೆ.
ಹ್ಮ್
ಬಟ್ ಎಲ್ಲರದ್ದು ಮರ್ಯಾದೆ ತೆಗ್ದಿದ್ದೆ ನಾನು ಇಂಡೈರೆಕ್ಟ್ಲಿ. ಸೊ ಅವ್ರೇನು ಅಂತಂದ್ರೆ, ಮೇಡಮ್ ನಿಮ್ದು ಹೆಂಗೆ ಮಾಡ್ರು, ಓ ನಿಮ್ದು ಬಲೆ ಚೆನ್ನಾಗಿ ಮಾಡಿದ್ಲು ಕುತ್ಕೊಳ್ಳಿ ಅಂತ ಅವರು ಅವ್ರಿಗೆ ಜಗಳ ಹತ್ತಿಸ್ಬಿಟ್ಟಿದ್ದೆ ನಾನು. ಆ ಥರ ಹಂಗೆ ಇದು ಮಾಡಿ ಕಾನ್ಫಿಡೆನ್ಸ್ ಇತ್ತು. ಸೊ ಹಾಗಾಗಿ ಕ್ಲಾಸ್ ರೂಮಿಗೆ ಹೋಗಿದ ತಕ್ಷಣ ನನ್ನ ಹೆಸರು ಕರೀದೇ ಬಿಟ್ಬಿಟ್ರು ಮೇಡಮ್ಮು.
ಹ್ಮ್
ನನ್ನ ನೋಡೋರು ಅಟೆಂಡೆನ್ಸ್ ಎಲ್ಲ ನನ್ನ ಹೆಸರು ಕರಿತೀರಲ್ಲ, ನೋಡ್ಬಿಟ್ಟು ಹಿಂಗೆ ಪ್ರೆಸೆಂಟ್ ಅಂತ ಹಾಕೊಂಡು ಇದು ಮಾಡ್ಬಿಟ್ಟು ಹೋಗ್ಬಿಡೋರು, ಇವಳ ಹತ್ರ ಮಾತಾಡೋದೇ ಬೇಡ ಅಂತ.
ಕೋಪ.
ನಾನು ಆಮೇಲೆ ಇವ್ರು ಏನು ನಾನು ಹೋಮ್ವರ್ಕ್ ಬರೆದ್ರು, ನನ್ನ ಕ್ಲಾಸ್ ರೂಮ್ ಇದು ಮಾಡಿದ್ರು, ನಾನು ಬರೆದ್ರು ಬರ್ದು ಏನು ಕೇಳ್ತಾ ಇಲ್ವಲ್ಲ ನನ್ನನ್ನು ಅಂತ.
ಹಾ
ನಾನು ಆಮೇಲೆ ma'am my class room go ಅನ್ನೋರು.
What happen?
ಕೋಪ ಬಂದ್ಬಿಟ್ಟಿರತ್ತೆ.
ಆಮೇಲೆ ಎಲ್ಲರೂ ಹೋದ್ಮೇಲೆ ಒಂದಿನ ಸ್ಟಾಫ್ ರೂಮಲ್ಲಿ ಒಬ್ಬರೇ ಕಾಮೆ ಹೋಗ್ಬಿಟ್ಟ, ma'am really very sorry ma'am, I just did for comedy, that's all ma'am ಅಂತಂದ್ರು.
ಹಾ, ಹಾ.
But you did good, I like it, you have some talent ಅಂದರು.
Okay.
ಅಮ್ಮ ಮೆರಿ ಮಾ ಅಂದ್ಬಿಟ್ಟು ಕಾಲ್ ಮುಗ, thank you madam, sorry madam, next time I will not.
ಹಾ.
No, you do it, but you should never hurt somebody, okay? Yeah, what you did that day it is very good, but you should not do that very ಅದೇನೋ ಏನೋ ಏನೋ ಹೇಳಿದ್ರು ಇಂಗ್ಲೀಷಲ್ಲಿ, ಅದನ್ನು ತುಂಬ ಬೇರೆಯವ್ರಿಗೆ ಹರ್ಟ್ ಆಗೋ ಥರ ತೀರಾ ಮಾಡಬಾರ್ದು.
ಹಾ, ಹಾ.
ಬಟ್ ನೀನು ಮೊನ್ನೆ ಏನು ಮಾಡಿ ನಂಗೆ ಇಷ್ಟ ಆಯಿತು, ಆದರೆ ನನ್ನ ಮಾತು ನನಗೆ ಒಂಥರ ನಾಚಿಕೆ ನಿನ್ನ ಹತ್ರ ಮಾತಾಡೋಕೆ, ಹಂಗಾಗಿ ಮಾತಾಡ್ತಿರ್ಲಿಲ್ಲ ಅಷ್ಟೇ ಅಂದರು. ಹೌದಾ ಸರಿ ಆಯಿತು. ಅವಾಗಿಂದ I become star of a school.
ಹಾ.
Nayana ಏ ನಯನ ಸಕ್ಕದ ಮಾಡ್ತಾಳೆ ಟೀಚರ್ಸ್ದೆಲ್ಲ ಇಮಿಟೇಷನ್ ಅಂತ ಹಾಗೆ ಆ ಥರ ನೋಡೋದಕ್ಕೆ ಸ್ಟಾರ್ಟ್ ಮಾಡೋರು. ಅದಾದಮೇಲೆ ಸುಮಾರು ಮಿಮಿಕ್ರಿಗಳೆಲ್ಲ ಮಾಡ್ತಾ ಆಮೇಲೆ ಕಲಿ ಗೊತ್ತಾಗ್ತಾ ಹೋಯಿತು, ಓಕೆ ಮಿಮಿಕ್ರಿ ಅಂದರೆ ಇದು, ಏಕಪಾತ್ರ ಅಭಿನಯ ಅಂದರೆ ಹೀಗೆ ಮಾಡಬೇಕು, ಮ್ಯೂಸಿಕ್ ಅಂದರೆ ಹೀಗೆ, ಅದ್ರಲ್ಲಿ ವಿದ್ವಾದೇನೋ ಭಾವಗೀತೆ, ಜಾನಪದ ಗೀತೆ, ಫಿಲ್ಮ್ ಹಾಡುಗಳು, ಪಾಪ್ ಸಾಂಗ್ಸು, ರಾಕ್ ಸಾಂಗ್ಸ್, ಆ ಥರ ಏನೇನೋ ಇರುತ್ತೆ ಅಂತ ಆಮೇಲೆ ಅರ್ಥಕೊಳ್ತಾ ಹೋದೆ.
ಓಕೆ, ಹಾ, ಹಾ.
ಸೊ ಹಾಗಾಗಿ ನನಗೇನು ಅನ್ನಿಸ್ತು ಅಂತಂದರೆ ಮೇ ಮೇ ಬಿ ಈ ಈ ಜಾನರ್ ನನಗೆ ಸೂಟ್ ಆಗಬಹುದು.
ಸೂಟ್ ಆಗತ್ತೆ. ಹ್ಮ್.
Because ಎಲ್ಲರೂ ನಾನು ಏನು ಮಾತಾಡಿದ್ರು ನಗೋರು, ಏನು ಮಾತಾಡಿದ್ರು ನಗೋರು.
ಹ್ಮ್.
ನಾನು ಅದ್ರಲ್ಲಿ ನಗಕ್ಕೆ ಏನಿದೆ ಅಷ್ಟೊಂದು ನಗ್ತಿರಲ್ಲ ನೀವು ಅಂತ ಹಂಗೆ ಕೇಳೋಕೆ ಸ್ಟಾರ್ಟ್ ಮಾಡಿ.
ಹ್ಮ್.
ಆಮೇಲೆ ಆಮೇಲೆ ಹೋಗ್ತಾ ಗೊತ್ತಾಯಿತು, ಓಕೆ ನಾವು ಮಾತಾಡೋ ಮಾತಲ್ಲಿ ನಾವು ಏನು ಭಾಷೆ ಮಾತಾಡ್ತೀವಿ, ನಾವು ಹೆಂಗೆ ಮಾತಾಡ್ತೀವಿ, ಅದ್ರ ಮೇಲೆ ಜನ ನಮ್ಮನ್ನು ಅಬ್ಸರ್ವ್ ಮಾಡ್ತಾ ಅವ್ರು ಅದನ್ನ ಎಂಜಾಯ್ ಎಂಜಾಯ್ ಮಾಡ್ತಾರೆ ಅನ್ನೋದು ಗೊತ್ತಾಯಿತು. ಅದಾದಮೇಲೆ ಸ್ವಲ್ಪ ಸ್ಕೂಲಲ್ಲೆಲ್ಲ ಹೀಗೆಲ್ಲ ಆಗ್ತಾ ದೊಡ್ಡವ್ರು ಆಗ್ತಾ ಆಗ್ತಾ ಈ ಎನ್ ಸಿ ಸಿ ಎಲ್ಲ ಮುಗೀತು. Then Again ಮತ್ತೆ ಸ್ವಲ್ಪ ಡಿಗ್ರಿಗೆ ಬಂದಮೇಲೆ ಯಾವಾಗ ಮತ್ತೆ ಮತ್ತೆ ಪುನಃ ಎನ್ ಸಿ ಸಿಗೆ ಸೇರಿಕೊಂಡೆ.
ಹ್ಮ್.
ಎಲ್ಲೋ ಒಂದು ಕಡೆ ಇನ್ನೊಂದು ಸ್ವಲ್ಪ ಆಸೆ ಜಾಸ್ತಿ ಆಗೋಯ್ತು, ಮೇ ಬಿ this time ನಾನೇನಾದರೂ ವರ್ಕ್ ಮಾಡ್ಬೋದೆ. ಬಟ್ ಎನ್ ಸಿ ಸಿಗೆ ಹೋದಾಗಲೂ ಕೂಡ ಅಲ್ಲಿದ್ದ ಕೆಲವರು ಎಲ್ಲರೂ ಏನು ಮಾಡೋರು ಅಂತಂದರೆ, ನಯನನ್ ಕಲ್ಚರಲ್ಸ್ಗೆ ಹಾಕಿ, ನಯನನ್ ಕಲ್ಚರಲ್ಸ್ಗೆ ಹಾಕಿ ಚೆನ್ನಾಗಿ ಮಾಡ್ತಾಳೆ. I was like culture ಇಲ್ಲಿ ಬಂದರು ಅದಕ್ಕೆ ಸಾಯಿಸ್ತಾರಲ್ಲಪ್ಪ ಅಂತ ಹಂಗೆ ಅನ್ಸೋದು. ಬಟ್ ಅದೊಂದು ಕಂಫರ್ಟ್ ಕೆಲಸ ನನಗೆ, ಜಾಸ್ತಿ ಸ್ಟ್ರೈನ್ ಇಲ್ಲ, ನನಗೆ ಗೊತ್ತಿರೋ ಕೆಲಸ ನಾನು ಈಸಿಯಾಗಿ ಮಾಡ್ಬೋದು. Like when you note chitranna to do so well, ಯಾರು ಬಂದರೂ ನೀವು ಕಾನ್ಫಿಡೆಂಟಾಗಿ ಚಿತ್ರಾನ್ನ ಮಾಡಿ ಹಾಕ್ತೀರಾ. ಸ್ವಲ್ಪ ಟೊಮೆಟೊ ಬಾತ್ ಅಂದರೆ ಆ ಕಡೆ ಕಡೆ ಒಂಚೂರು ಕನ್ಫ್ಯೂಸ್ ಆಗುತ್ತೆ, ಮಸಾಲೆ ಜಾಸ್ತಿ ಆಯ್ತಾ ಕಡಿಮೆ ಆಯ್ತಾ ಹಂಗೆ ಕನ್ಫ್ಯೂಸ್ ಆಗುತ್ತೆ.
ಹ್ಮ್. ಹ್ಮ್.
So I was like that, this is my genre, so ಇದು ನನಗೆ ಈಸಿ ಇದೆ ಅಂತ ನನ್ನ ವಯಸ್ಸವರು ಅದನ್ನು ಮಾಡ್ಕೊಂಡು ಅಚ್ಚುಕಟ್ಟಾಗಿ ಇದು ಮಾಡ್ಕೊಂಡು ಹೋಗ್ತಾ ಇದ್ದೆ.
hmm.
ನನಗೇನು ಅದು ಕಷ್ಟ ಅಂತ ಅನಿಸ್ತಿರ್ಲಿಲ್ಲ. ಸೊ ಹಾಗಾಗಿ ಆಗಿನೇ ಹೆಂಗೋ ಆರ್ ಡಿ ಸಿ ಮುಗಿಸ್ದೆ. ಅದಾದಮೇಲೆ ಮತ್ತೆ ಯಾಕೋ ಒಂಥರ ನಂದು ಆ ಕಡೆ ಒಂದು ಈ ಕಡೆ ಒಂದು, ಆ ಕಡೆ ಒಂದು ಈ ಕಡೆ ಒಂದು, ಹಂಗೆ ಫ್ಲಕ್ಚುಯೇಟ್ ಆಗ್ತಾ ಇತ್ತು.
ಹ್ಮ್.
ಅದಾದಮೇಲೆ ನಾನು ನನಗೆ ಯಾವಾಗಲೂ ಎಕ್ಸಾಮಿನ್ ಮಾಡಬೇಕಾದ್ರೆ ನಾನು ಯಾರೋ ಅಬ್ಸರ್ವ್ ಮಾಡಿ, ನಾನು ಫೈರಿಂಗ್ ಏನೋ ಮಾಡ್ಬೇಕಾದ್ರೆ ಅಬ್ಸರ್ವ್ ಮಾಡಿ ಹೇಳಿದ್ರು, ನಿನ್ನ light shoulder right colour right side shoulder ನಿನ್ಗೆ ಏನಾದರೂ ಪ್ರಾಬ್ಲಮ್ ಆಗಿದೆಯಾ? ನಾನು ಹಾಂ ಸರ್, ಅದು ಫ್ರ್ಯಾಕ್ಚರ್ ಆಗಿದೆ ನನಗೆ. ಓ ಹೌದಾ, ಹಾಗೆಲ್ಲ ಇದ್ದರೆ ನೀನು ಆರ್ಮಿಗೆ ಸೇರಿಸ್ಕೊಳ್ಳಲ್ಲ ಅಂದ್ಬಿಟ್ರು.
ಹ್ಮ್.
ಸತ್ತೇ ಹೋಗ್ಬಿಟ್ಟೆ ಅವತ್ತು ನಾನು. ಶೇ, ಇಷ್ಟು ದೊಡ್ಡ ಆಘಾತ ನನ್ನ ಲೈಫಿಗೆ ಅಂತ ಅನಿಸ್ಬಿಡ್ತು. But at the same time ಕೆಲವ್ರು ಹೇಳಿದ್ರು, ಬಟ್ ಬೇರೆ ಬೇರೆ ಕೆಲಸಗಳಿರ್ತವೆ, ಅದಕ್ಕೆ ಬೇಕಾದರೆ ನೀನು ಜಾಯ್ನ್ ಆಗ್ಬೋದು ಅಂತ ಹೇಳಿದ್ರು.
ಹ್ಮ್. ಹ್ಮ್, ಹ್ಮ್.
ಹೌದಾ ಸರಿ ಓಕೆ ಸರಿ ನೋಡೋಣ ಬಿಡಿ ಸರ್ ಅಂತ. ಅಷ್ಟೊತ್ತಿಗಾಗಲೇ ಸುಮಾರು ಕಡೆ ಆಡಿಷನ್ಸ್ ಎಲ್ಲ ಕೊಟ್ಬಿಟ್ಟಿದ್ದೆ ಸೀರಿಯಲ್ಗೆಲ್ಲ.
ಹ್ಮ್,
ನೋಡೋಣ ಹೆಂಗೆ ಸೆಲೆಕ್ಟ್ ಆಗ್ತೀನಾ ಹೇಗೆ ಅಂತೇಳಿ. ಈಗಿದ್ದಿದ್ದು ನಯನಾನೇ ಅವಾಗಲೂ ಇದ್ದಿದ್ದು, ಸ್ವಲ್ಪ ಚೇಂಜ್ ಆಗಿದ್ಲು ಅಷ್ಟೇ. ಈಗೇನೋ ಸ್ವಲ್ಪ ಒಂಚೂರು ನೀಟಾಗಿ ಡ್ರೆಸ್ ಮಾಡ್ಕೋಬೋದು, ಒಂದು ಸ್ವಲ್ಪ ಹಂಗೆ ಚೂರು ಚೂರು ಮೇಕಪ್ ಎಲ್ಲ ಮಾಡ್ಕೋಬೋದೇನೋ.
ಹ್ಮ್ ಹ್ಮ್
ಬಟ್ ಅವಾಗ ಅವಾಗ್ಲೂ ಹಾಗೆ ಡ್ರೆಸ್ ಹಾಕೋದು ಒಂದು ಸ್ವಲ್ಪ ಕರ್ರಗಿದ್ಲು ಒಂಚೂರು.
ಹ್ಮ್
ಅಂದರೆ ಏನು ಅಳತೆ ಆಗ್ನೇ ಇಲ್ಲ, ಜೋರಾಗಿ ಮಾತಾಡ್ತಿದ್ದೆ. ಎಲ್ಲಿ ಮೆಲ್ಲಗೆ ಮಾತಾಡ್ಬೇಕು, ಎಲ್ಲಿ ಜೋರಾಗಿ ಮಾತಾಡ್ಬೇಕು ಗೊತ್ತಿರಲಿಲ್ಲ, ಹಾಂ ಗೊತ್ತಿರಲಿಲ್ಲ, ಜೋರಾಗಿ ಮಾತಾಡ್ಬಿಡ್ತಿದ್ದೆ.
ಮಾಡ್ಯುಲೇಷನ್ ಗೊತ್ತು.
ಆ ಕಾರಣಕ್ಕಿರ್ಬೋದೇನೋ ಬಹುಶಃ ಎಲ್ಲಿ ಹೋದ್ರೂ ನೀವು ತುಂಬ ಬಾಯ್ಸ್ ಥರ ಮಾತಾಡ್ತೀರಾ, ನಿಮ್ಮ ಆ್ಯಟಿಟ್ಯೂಡ್ ಎಲ್ಲ ಬಾಯ್ಸ್ ಥರ ಇದೆ. ಅಫ್ಕೋರ್ಸ್ ನಂಗಿರೋದೆಲ್ಲ ಗಂಡು ಮಕ್ಕಳೇ ಫ್ರೆಂಡ್ಸು, ಅವ್ರ ಜೊತೆಗೆ ಸೇರಿ ಸೇರಿ ನನ್ಗೆ ಅದೇ ನನಗೂ ಬಂದ್ಬಿಟ್ಟಿದೆ, ಆ ನೇಚರೇ ನನಗೂ ಬಂದ್ಬಿಟ್ಟಿದೆ.
ಹ್ಮ್
ಹಾಗಾಗಿ ನಾನು ಹಂಗಿದ್ದೀನಿ ಅಷ್ಟೇ ಅಂತ ಅಂದ್ಬಿಟ್ಟು ಕೆಲವ್ರು ಅದಕ್ಕೋಸ್ಕರ ರಿಜೆಕ್ಟ್ ಮಾಡಿಬಿಟ್ಟಿದ್ರು.
ಹ್ಮ್
ತುಂಬ ಬಾಯ್ಸ್ ಥರ ಫೀಲ್ ಆಗ್ತೀರಾ, ನಿಮ್ಮ ವಾಯ್ಸ್ ತುಂಬ ಗಡಸ್ಸಾಗಿದೆ, ಸ್ವಲ್ಪ ಕುಳ್ಳಕ್ಕಿದ್ದೀರಾ, ಸ್ವಲ್ಪ ಕಲರ್ ಡಿಮ್ ಇದ್ದೀರಾ. ಸೊ ಹಂಗಾಗಿ ಕೆಲವು ರಿಜೆಕ್ಷನ್ಸ್ನು ನೋಡಿದೆ. ಹಾಗೆ ಕ್ರಮೇಣ ಕಾಮಿಡಿ ಕಿಲಾಡಿಗೂ ಆಡಿಷನ್ಸ್ ಕೊಟ್ಟೆ, ಸೆಲೆಕ್ಟ್ ಆದೆ.
ಹ್ಮ್ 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 ಹ್ಮ್
ಅಲ್ಲೊಂದಷ್ಟು ಆಯಾಮಗಳು ನೋಡಿದ್ವಿ. ಓ, ಕಲಿಕೆ ಅಂದರೆ ನಾವು ಸಾಯೋವರೆಗೂ ಇರುತ್ತೆ ಗುರು, ನಾವು ಬಿಟ್ಟು ಬದುಕಕ್ಕಾಗಲ್ಲ, ನಾವು ಅದನ್ನು ಕಲಿತಾನೆ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಲೈಫಿನ ಎಲ್ಲ ಮೂಮೆಂಟ್ಗಳಲ್ಲೂ ಕಲಿತಾನೇ ಇರ್ತೀವಿ.
ಹ್ಮ್ ಹ್ಮ್
ಸೊ ಒಂದು ಒಂದು ಹೋಲ್ ಲೈಫ್ನ ಜರ್ನಿಯನ್ನು ಬರೀ ಕಾಮಿಡಿ ಕಿಲಾಡಿಯಲ್ಲಿ ನೋಡ್ಬಿಟ್ಟೆ ನಾನು, ಇಡೀ ಲೈಫ್ ಜರ್ನಿಯನ್ನು. ಸೋತಿದ್ದೇನು, ಗೆದ್ದಿದ್ದೇನು, ಅಲ್ಲಿ ಒಳಗಡೆ ಕಲ್ತಿದ್ದೇನು, ಅಲ್ಲಿ ಒಳಗಡೆಯ ಅವಮಾನಗಳೇನು, ಅಲ್ಲಿನ ಪಾರ್ಶಿಯಾಲಿಟಿಗಳೇನು, ಅಥವಾ ಏನು ಹೇಳ್ತಾರೆ, ಕೆಲವರು ಇಂಪಾರ್ಷಿಯಲ್ ಆಗಿ ಬಿಹೇವ್ ಮಾಡಿದ್ದು, ಕೆಲವರು ಡೈರೆಕ್ಟಾಗಿ ಸಪೋರ್ಟ್ ಮಾಡೋರು, ಕೆಲವರು ಇಂಡೈರೆಕ್ಟಾಗಿ ಸಪೋರ್ಟ್ ಮಾಡೋ, ಇದೆಲ್ಲವನ್ನ ಒಂದು ಕಾಮಿಡಿ ಕಿಲಾಡಿ ವೇದಿಕೆಯಲ್ಲೇ ನೋಡ್ಬಿಟ್ವಿ ನಾವು.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಅವಾಗ ನಮ್ಗೆ ಅರ್ಥ ಆಗ್ತಾ ಹೋಯ್ತು, ಓಕೆ ಇದೇ ಜೀವನ ನಾವು ಹೊರಗಡೆ ಮಾಡಬೇಕು ಅಷ್ಟೇ, this is life, ಇದನ್ನ ನಾವು ಹೊರಗಡೆ ಜೀವಿಸ್ತಾ ಇದೀವಿ, ಇಲ್ಲಿ ಸ್ಟೇಜ್ ಮೇಲೆ ಏನು ಜೀವಿಸ್ತಾ ಇದೀವಿ ಅದನ್ನ ಹೊರಗಡೆ ಜೀವಿಸ್ತಾ ಇದೀವಿ ಅಷ್ಟೇ ಅಂತ ಗೊತ್ತಾಗ್ತಾ ಹೋಯ್ತು.
ಹ್ಮ್
ಸೊ ನಮ್ಗೆ ಬದುಕು ಹೇಳ್ಕೊಟ್ಟು ವೇದಿಕೆ ಅದು. ಹಾಗಾಗಿ ಕಾಮಿಡಿ ಕಿಲಾಡಿಗೆ ಬಂದಿದ್ದು, ಅಲ್ಲಿದ್ದಿದ್ದು, ಬೆರ್ತಿದ್ದು ಎಲ್ಲವೂ ನಮಗೊಂದು ಪಾಠವೇ.
<laughs> ಸೊ ಕಾಮಿಡಿ ಕಿಲಾಡಿಗಳಿಗೆ ಹೋಗೋದಕ್ಕೆ ಆ ನಿಮ್ಮ ಅಪ್ಪಂಗೆ ಗೊತ್ತಿರ್ಲಿಲ್ಲ ಅಂತ ನಾವು ಕೇಳ್ಪಟ್ವಿ, ನೀವು ಆಡಿಷನ್ಗೆ ಹೋಗೋದು.
ಹಾಗಾಗಿ ಹೌದು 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 ಹೌದು
ಎಲ್ಲೂ ಒಂದ್ ಕಡೆ ಭಯ ಆಗ್ಲಿಲ್ಲ, ಎಲ್ಲೋ ಆಡಿಷನ್ಗೆ ಹೋಗಿ ಸಿಕ್ಕಾಕೊಂಡೆ ಅಂದ್ರೆ ನಾಲ್ಕು ಬೀಳ್ತಾವ್ ನನ್ಗೆ ಅಂತಂದು?
ಹೌದು ಹೌದು ಹೌದು. ಅಂದರೆ ನಮ್ಮ ಅಪ್ಪನ ಹತ್ರ ಅವಾಗ ಒಂದು ಟಿ ವಿ ಎಸ್ ಗಾಡಿ ಇತ್ತು, ಟೆನ್ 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 ಅಂತ ಬರೋದು ಅದು ಗಾಡಿ.
ಹಾ ಹಾ
ಆ ಗಾಡಿ ಸೌಂಡ್ ನನಗೆ ತುಂಬ ಚೆನ್ನಾಗಿ ರಿಜಿಸ್ಟರ್ ಆಗ್ಬಿಟ್ಟಿತ್ತು. ಅದು ನಮ್ಮ ಅಪ್ಪಂದಲ್ಲ, ಯಾರ ಗಾಡಿ ಓಡಾಡಿದ್ರು ಓಡೋಕೆ ಬಚ್ಚಿಟ್ಕೊಂಡ್ಬಿಡ್ತಿದ್ದೆ.
ಅವ್ರು
ನಾನು ತಪ್ಪು ಮಾಡಿಲ್ಲ ಅಂದ್ರೆ ಹೋಗಿ ಬಚ್ಚಿಟ್ಕೊಂಡ್ಬಿಡ್ತಿದ್ದೆ.
ಹಾ
ಇವಾಗ ಕಾಲೇಜ್ ಬಿಡ್ತು, ಓಕೆ ಹೋಗ್ತಾ ಇದೀನಿ ನಡ್ಕೊಂಡು, ಆ ಗಾಡಿ ಸೌಂಡ್ ಓಡೋಕೆ ಬಚ್ಚಿಟ್ಟು ನಾನು ನಾನು ಯಾಕೆ ಬಚ್ಚಿಕ್ಕೋತಾ ಇದ್ದೀನಿ ಗುರು, ಕಾಲೇಜ್ ಮುಗೀತು ಮನೆಗೆ ಹೋಗ್ತಿದ್ದೀನಿ ತಾನೆ ಅಂತ. ಆಮೇಲೆ ನನಗೆ ಫ್ಲ್ಯಾಶ್ ಆಗ್ತಾ ಹೋಯ್ತು, ಏನಕ್ಕೆ ಇಷ್ಟೊಂದು ಹೆದರ್ಕೋತೀನಿ ನಾನು ಅಂತ. ಆಮೇಲೆ ನಮ್ಮಪ್ಪ ಯಾವಾಗ ತುಂಬ ಸ್ಟ್ರಿಕ್ಟ್ ಆಗಿ, ನೋ ಹೋಗಂಗಿಲ್ಲ ನೀನು, ನೀನೆಲ್ಲೂ ಡಾನ್ಸ್ ಮಾಡೋ ಹಾಗಿಲ್ಲ, ಆಮೇಲೆ ನೀನೆಲ್ಲೂ ಹಾಡು ಹೇಳಕ್ಕೆ ಹೋಗೋ ಹಾಗಿಲ್ಲ ಅಂತ, ಅದೆಲ್ಲ ಮನೇಲಿ ನಡೆಯಲ್ಲ, ಹಾಗೆ ಹೀಗೆ ಅಂತೆಲ್ಲ ಯಾವಾಗ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು ನಂಗೊಂಥರ ತೀರಾ ಕಟ್ಟಾಕ್ದಂಗೆ ಆಗ್ತಾ ಇದೆಯಲ್ಲ, ಅಥವಾ ನಂಗೆ ಬರೋದೇ ಇದೊಂದು ಕಂಫರ್ಟಬಲ್ ಆಗಿ, ಈಗ ಈ ಕೆಲಸನೂ ಮಾಡಬೇಡ ಅಂದ್ರೆ ಇನ್ನೇನು ಕೆಲಸ ಮಾಡಬೇಕು.
ಹ್ಮ್ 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 ಹ್ಮ್
ಆ ಅಪ್ಪಂಗೇನು ಚೆನ್ನಾಗಿ ಓದು, ಬ್ಯಾಂಕಲ್ಲಿ ಕೆಲಸ, ಬ್ಯಾಂಕಲ್ಲಿ ಕೆಲಸ ಕೊಡ್ತಾರೆ, ಹೌದು. ಅಯ್ಯೋ ಅಲ್ಲಿ ಮೆಜಿ ಹಿಂಗೆ ಹಿಂಗೆ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ನಂಗೆ ಗೊತ್ತಿಲ್ಲ ಅವೆಲ್ಲ.
ಹ್ಮ್ ಹ್ಮ್ ಹ್ಮ್.
ನೀನು ಎಷ್ಟು ಸತಿ ಹೇಳ್ಕೊಟ್ರು ನಾನು ಮರ್ತೋಗ್ಬಿಡ್ತೀನಿ. ನಾನೊಂಥರ ನಿದ್ದೆ ಮಾಡಿ ಎದ್ದು ಬಿಟ್ರೆ ನಾನೊಂಥರ very good girl, clean sheet.
ಹ್ಮ್ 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 ಹ್ಮ್.
ಮತ್ತೆ ಬ್ಲ್ಯಾಂಕೆ ಬೆಳಗ್ಗೆ ಎದ್ದಿದ ತಕ್ಷಣ ನೀನು ಫಸ್ಟಿಂದ ಹೇಳ್ಕೊಡ್ಬೇಕು ಮತ್ತೆ ನೆಕ್ಸ್ಟ್ ದಿನ.
ಹಾ.
ಅದಕ್ಕೆ ಬೇಡ, ನನಗೆ ಇಷ್ಟ ಇಲ್ಲ, ನನಗೆ ಹಂಗೆಲ್ಲ ಒಂದೇ ಕಡೆ ಕುತ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ನಾನು ಮೇಕಪ್ ಮಾಡಿಸ್ಕೋಬೇಕಾದ್ರೇ ಅವ್ರೊಂದು ಬೇಸ್ ಹಾಕಿದ್ರೆ ಒಂದು ನಿಮಿಷ ಇರಿ ಅಂತಂದ್ಬಿಟ್ಟು ಎದ್ದೋಗಿ ಒಂದು ರೌಂಡ್ ಹೊಡ್ಕೊಂಬರ್ತೀನಿ.
ಹಾ.
ಹಾಂ, ಪೌಡ್ರ್ ಪ್ಯಾಡ್ ಮಾಡಿ I makeup ಮಾಡಿ ಒಂದು ನಿಮಿಷ ಇರಿ ಅಂತ ಮತ್ತೊಂದು ಇದೊಂದು ರೌಂಡ್ ಹೋಗ್ಬರ್ತೀನಿ. ಒಂದು ಕಡೆ ಕುತ್ಕೊಳ್ಳೋಕ್ಕಾಗಲ್ಲ ನನಗೆ. That is my problem. ನಂಗೆ ಇಷ್ಟ ಇಲ್ಲ, ನಂಗೆ ಕಟಾಕ್ಬೇಡಿ ಆ ಥರ ಎಲ್ಲ. ನಮ್ಮಪ್ಪ ಇಲ್ಲ ನೀವು ಹೋಗಂಗಿಲ್ಲ, ಹಂಗೆ ಮಾಡಿ ಮಾಡಿ ನಂಗೆ ಜಾಸ್ತಿ ಟ್ರಿಗರ್ ಮಾಡಿ ಹೋಗಂಗೆ ಮಾಡ್ಬಿಟ್ರು ನಮ್ಮಪ್ಪ.
ಹ್ಮ್ ಹ್ಮ್ ಹ್ಮ್. ಹ್ಮ್
ಅದೇನಿದೆ ನಾನು ನೋಡ್ಬೇಕು, ವೈ ನಾನು why I should not go, ಹೋಗ್ತೀನಿ. ಹಂಗಾಗಿ ನಂಗೆ ಅದ್ರಲ್ಲಿ ಹೋಗಬೇಕು ಅನ್ನೋದು ಆ ಝೀಲು ಜಾಸ್ತಿ ಆಗೋಯ್ತು.
ಹ್ಮ್ ಹ್ಮ್ ಹ್ಮ್. ಎಸ್, ಇದಾಗಿತ್ತು ನಯನ ಅವರ ಮಾತು. ತುಂಬಾ ಎಂಜಾಯ್ ಮಾಡಿದ್ದೀನಿ ಈ ಕನ್ವರ್ಸೇಷನ್ನ. ಹೋಪ್ಫುಲಿ ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ. ಸೊ ಇಷ್ಟವಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ Vishwavani ಸ್ಪೆಷಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.